ಹಾಯ್, ಹಲೋ, ನಮಸ್ತೆ. ವಿಷಯ ಏನಪ್ಪ ಅಂದರೆ, ಇದು ನನ್ನ ಯೂಟ್ಯೂಬ್ ಚಾನಲ್ನ ಮೊದಲನೇ ಔಟ್ಡೋರ್ ವಿಡಿಯೋ. ಸೊ ಈಗ ನೀವು ನೋಡ್ತಿರೋ ಪ್ಲೇಸ್ ಬಂದ್ಬಿಟ್ಟು ಯಡೂರು ಬಳಿ ಇರುವ MarkonahalliDam. ಮೊದಲ ಯೂಟ್ಯೂಬ್ ವ್ಲಾಗ್ ಆಗಿರೋದ್ರಿಂದ ಏನು ಮಾತಾಡಬೇಕು ಗೊತ್ತಿಲ್ಲ, ಎಷ್ಟು ಮಾತಾಡಬೇಕು ಗೊತ್ತಿಲ್ಲ. ಸೊ ಈ ಜಲಾಶಯ ಕುಣಿಗಲ್ ತಾಲೂಕಲ್ಲಿ ಬರೋ ಜಲಾಶಯ, ಶಿಂಷಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರೋ ಜಲಾಶಯ. ಸೊ ನೀವು ನೋಡ್ತಾ ಇರೋದು ಮಾರ್ಕೋನಹಳ್ಳಿ ಜಲಾಶಯ. ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ. ಸೊ ಇಲ್ಲಿ ಹೊಸದಾಗಿ ಏನಂತಾರೆ ಅದನ್ನು, ಬ್ರಿಡ್ಜನ್ನು ಕಟ್ತಾವ್ರೆ. ಸೊ ನೋಡಿ, ಮಾರ್ಕೋನಹಳ್ಳಿ ಜಲಾಶಯ. ಇಷ್ಟವರೆಗೂ ಒಬ್ಬರು ಇರಲಿಲ್ಲ, ಆರಾಮಾಗಿ ಮಾತಾಡ್ಬೋದು ಅಂದ್ಕೊಂಡೆ. ಸೊ ಇಲ್ಲಿ ಯಾರೋ ಒಂದು ಐದಾರು ಜನ ಬಂದ್ಬಿಟ್ರು. ಸೊ ನೋಡಿ, ನೀವು ನೋಡ್ತಾ ಇದ್ರಲ್ಲ, ಇವು ಮಾರ್ಕನಹಳ್ಳಿ ಜಲಾಶಯಕ್ಕೆ ಹತ್ತಕ್ಕೆ ಮಾಡಿರೋ ಮೆಟ್ಲು. ಹಂಗೆ ಜೋಕು. ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡೋರಿಗೆ ನನ್ನದೊಂದು ಸಲಹೆ. ಸೊ ಮಾತಾಡೋದು ಗೊತ್ತಿಲ್ಲ ಅಂದರೆ ಮಾತಾಡಿ, ಲಾಗ್ಸ್ ಮಾಡೋದು ಗೊತ್ತಿಲ್ಲ ಅಂದರೆ ಲಾಗ್ಸ್ ಮಾಡಿ. ಮಧ್ಯೆ ಮಧ್ಯೆ ಮಾತು ಮರ್ತೋದ್ರೆ ಸ್ವಲ್ಪ ಡ್ಯಾಮ್ ತೋರಿಸಿ. ಸೊ ಇದು ನೋಡಿ ಮಾರ್ಕನಹಳ್ಳಿ ಜಲಾಶಯ. ಯಾರೂ ಇಲ್ಲದ ಊರಲ್ಲಿ ನಾನೊಬ್ಬನೇ ರಾಜಕುಮಾರ. ಡ್ಯಾಮೆಲ್ಲ ನೋಡಿದ್ರಲ್ಲ, ಇನ್ನೊಂದ್ಸಲಿ ನೋಡಿ.
ನೋಡ್ತಾ ಇರಿ, ನೋಡಿ. ಹಿಂಗೆ ಸ್ವಲ್ಪ ದೂರ ಹೋಗ್ಬಿಟ್ಟು ವಿಡಿಯೋ ಆಫ್ ಮಾಡಿ. ಸೊ ಫೈನಲಿ ಮಾರ್ಕನಹಳ್ಳಿ ಜಲಾಶಯ ಖಾಲಿ ಖಾಲಿ, ಫುಲ್ ಜಾಲಿ ಜಾಲಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳೊಂದಿಗೆ ನಾನು. Thank you.